ಏಣ, ಈಗ ಹೆಂಗೈತೋ? ನೋವು ವಾಸಿ ಆಗೈತಾ? ಈಗ ಒಂದಿಟ್ಟು ಬಾವು ಇಳ್ದಿರಂಗೈತಾ ಅಲ್ವೇ?
ಹ್ಞೂ ಕಣಮ್ ಜಯಮ್ಮ, ಈಗ ಒಂದಿಟ್ಟು ವಾಸಿ. ಹಣೆ ಮೇಲೆ ಒಂದು ಈಟು ಊದ್ಕೊಂಡೈತೆ ಅಷ್ಟೇ, ಅಲ್ಲೊಂದು ಈಟು ನೋಯ್ತೈತೆ, ಕೆನ್ನೆ ಮೇಲೆಲ್ಲ ವಾಸಿ ಆಗೈತಿ. ಹ್ಞೂ, ಇನ್ನೊಂದು 2 ದಿವಸ ಅದು ವಾಸಿ ಆಗುತ್ತೆ ಅನ್ಸುತ್ತೆ. ಹ್ಞೂ, ಇನ್ನೇನಮ್ಮ ಸಮಾಚಾರ? ಎಲ್ಲ ಚೆನ್ನಾಗಿದ್ರೆ? ಹಾಂ, ನಿನ್ನ ಗಂಡ, ನಿನ್ನ ಮಕ್ಕಳು, ಹಾಂ, ನಿಮ್ಮ ಅತ್ತೆ ಎಲ್ಲ ಚೆನ್ನಾಗಿದ್ದಾರೇನಮ್ಮ?
ಹ್ಞೂ, ಎಲ್ಲ ಚೆನ್ನಾಗಿದ್ದಾರಪ್ಪ. ಮೊದ್ಲು ನೀನ್ ಚೆನ್ನಾಗಾಗು ಸಾಕು. ಹಾ.
ಅದು ಸರಿ, ನೀನು ನೇತ್ರರೂರ್ಗೆ ಯಾಕೆ ಹೋಗಿದ್ದಮ್ಮ? ನೇತ್ರನು ನೀನು ಜೊತೆಗೆ ಬಂದ್ರಿ. ಹಾಂ, ನೇತ್ರರೂರ್ಗೆ ಯಾಕೆ ಹೋಗಿದ್ದೆ?
ಅದೇ ಕಣೋ ಏಣ, ನೇತ್ರರೂರ ಮಗಳಾಗೆ ಒಂದ್ ಯಾವ್ದೇ ಒಂದ್ ಹೆಣ್ಣು ಐತಿ ಅಂತ ಯಾರೋ ಹೇಳಿದ್ರು. ಅದೇ ನಮ್ ರವಿಗೆ ಮದ್ವೆ ಮಾಡೋಣ ಅಂತ ನಾ ಹೆಣ್ಣು ನೋಡಕ್ಕಂತ ಹೋಗಿದ್ದೆ. ಹಂಗೆ ಹೆಂಗು ನೇತ್ರರೂರ ಲಾಸಿ ಬತ್ತೀನಲ್ಲ, ಅವ್ರ ಮನೆ ತಕ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೇಳಿ ಹೋಗಿದ್ದೆ. ಹಾ, ಅವಾಗ್ಲೇನೆ ಪತ್ರ ಬಂತು, ಓದಿವಿ ಇಬ್ರು. ಗಾಬ್ರಿಯಿಂದ ನಾವು ಓಡ್ ಬಂದ್ವಿ ಇಬ್ರು ಒಂದೇ ಸಲ ಇಲ್ಲಿಗೆ. ಹಾ, ಅಷ್ಟೇನೆ.
ಹೌದೇನು? ರವಿಗೆ ಮದುವೆ ಮಾಡ್ಬೇಕು ಅಂತಿದೀಯಾ? ರಾಣಿ ಹೆಂಗಿದ್ದಾಳೆ? ಚೆನ್ನಾಗಿದ್ದಾಳಾ? ಗಂಡನ ಮನೆಗೆ ಇದ್ದಾಳೆ ತಾನೇ ಇವಾಗ?
ಹ್ಞೂ ಕಣೇಣ, ರಾಣಿ ಗಂಡನ ಮನೆಗೆ ಹೋಗಾಲೆ 1.5 ತಿಂಗಳಾತು. ಹಾ, ಅವನು ಅವರಪ್ಪ ಕಳೆದಿದ್ನಲ್ಲ ಆಸ್ತಿನ ಎಲ್ಲ ಸಂಪಾದನೆ ಮಾಡ್ಯವನೇ. ನನ್ನ ನೋಡಿಯ ತುಂಬಾ ಬುದ್ಧಿವಂತ ಕಣೋ ಏಣ, ಕಷ್ಟ ಜೀವಿ. ಹ್ಮ್, ನಾನೇನೋ ಅಂದ್ಕೊಂಡಿದ್ದೆ ಬಿಡು. ಅವರಪ್ಪ ಕಳ್ದಿರೋ ಆಸ್ತಿನೆಲ್ಲ ನಾ ತಿರ್ಗಾ ಸಂಪಾದನೆ ಮಾಡ್ಬಿಟ್ನಲ್ಲ ಅಡಿಕೆ ವ್ಯಾಪಾರ ಮಾಡಿ. ಹ್ಮ್.
ಹೆಂಗೋ ಚೆನ್ನಾಗಿರ್ಲಿ ಬಿಡಮ್ಮ, ಸುಖವಾಗಿದ್ದಾಳೆ ತಾನೇ ಗಂಡನ ಮನೆಯಾಗೆ?
ಅಯ್ಯೋ, ಏನ್ ಸುಖನೋ ಏನ್ ಕತ್ತಿ. ಹಾ, ಅಡಿಕೆ ಕಾಯಿ ಸುಲಿಯಕ್ ಹೋಗ್ಬೇಕು ಇವಳು ಕೂಲಿಯರ್ ಜೊತೆಗೆ ಬುತ್ತಿ ಹೊತ್ಕೊಂಡು. ಹಾ, ಅದೇ ಬೇಜಾರು. ನಾನು ಹೋಗಿದ್ದೆ, ಇದ್ಯಾಕೆ ಹಿಂಗೆ ನನ್ನ ಮಗಳು ಏನು ಕೂಲಿ ಆಳ ಹಿಂಗೆ ಕೆಲಸ ಮಾಡಕ್ ಇಕ್ತೀರಾ ಅಂತ ಹೇಳ್ದೆ. ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಕಣತೆ, ನಮ್ಮ ಮನೆಗೆ ನಾವು ಹೆಂಗಾದ್ರೂ ಕೆಲಸ ಮಾಡಿಸ್ತೀವಿ, ಮಾಡ್ಬೇಕು ಇಲ್ಲಿದ್ಮೇಲೆ ಅಂತ ಹೇಳಿ ಜೋರ್ ಮಾಡಿರು ನನ್ನ ರಾಣಿ ಅತ್ತೆನು ಅವಳ ಗಂಡನು. ಇನ್ನೇನ್ ಮಾಡೋದು? ನನ್ನ ಮಗಳು ಹೆಂಗೋ ಅತ್ಲಾಗೆ ಶ್ರೀಮಂತ ಮನೆಗೆ ಬಂದ್ಲಲ್ಲ, ಚೆನ್ನಾಗಿರ್ತಾಳೆ ಮುಂದಕ್ಕಾದ್ರೂ. ಈಗ ಒಂದ್ ಸ್ವಲ್ಪ ಕಷ್ಟಪಟ್ರು ಪಡ್ಲಿ ಅಂತ ಹೇಳಿ ನಾನು ಏನು ಮಾತಾಡ್ಲಿಲ್ಲ, ಅದೇ ಬಂದೆ. ಹಾ.
ಹೋಗ್ಲಿ ಬಿಡು, ಸೇರಿಸ್ಕೊಂಡವ್ರಲ್ಲ. ಹಾಂ, ನಾನು ಎಲ್ಲಿ ಸೇರಿಸ್ಕೊಂಬಂದಂಗೆ ತವ್ರ ಮನೆಗೆ ಉಳ್ಕೊಂಡೇವಳು ಏನೋ ಅನ್ಕೊಂತಿದ್ದೆ ನಾನು. ಹಾಂ, ನಮಗೂ ಅತ್ಲ ಬರೋಕ್ಕಾಗಲಿಲ್ಲ, ಏನೂ ಇಲ್ಲ. ರಾಣಿ ಗಂಡನ ಮನೆಗೆ ಹೋದ್ಲೋ ಬಿಟ್ಲೋ ಅಂತೇಳಿ ನಾನು ಯೋಚನೆ ಮಾಡ್ತಿದ್ದೆ, ಬರೋಣ ಅನ್ಕೊಂತಿದ್ದೆ. ಇಲ್ಲಿ ಏನಾದರೂ ಒಂದು ತೊಡ್ರು ಸಿಕ್ಕಾಕೆಮವು, ಅದಕ್ಕೆ ಬರೋಕೆ ಆಗಿರಲಿಲ್ಲ. ಹಾಂ.
ಹೆಂಗೋ ರಾಣಿ ಇವಾಗ ಗಂಡನ ಮನೆಗೆ ಹೋಗಿ ಸೇರ್ಕೊಂಡವಳಲ್ಲ, ಹೋಗ್ತಾ ಹೋಗ್ತಾ ಎಲ್ಲನ ಅಧಿಕಾರ ಅವಳ ಕೈಯಕ್ಕೆ ಬರುತ್ತೆ. ಅದು ಅದ್ರ ಕತೆ ಬಿಟ್ಟಾಕು. ಇವಾಗ ರಾಣಿಗೆ ಅಲ್ಲ ರವಿಗೆ ಮದ್ವೆ ಮಾಡ್ಬೇಕು ಅಂತ ಇದ್ದೀನಿ. ಎಲ್ಲ ಒಂದು ಹೆಣ್ಣಿದ್ರೆ ನೋಡ್ಕೊ ನೋಡಯ್ಯಣ. ಹ್ಮ್, ಶ್ರೀಮಂತರಾಗಿರ್ಬೇಕು, ನಮ್ಗಿನ್ನ ಜಾಸ್ತಿ ಶ್ರೀಮಂತರಾಗಿರ್ಬೇಕು ಅಂತ ಮನೆ ಹೆಣ್ ತರಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ಹಾ. ಏನು ಜಯಮ್ಮ, ಯಾರ್ದೆ ಮದ್ವೆ? ಅದೇ ಅದಕ್ಕೆ ನಮ್ಮ ರವಿಗೆ ಮದ್ವೆ ಮಾಡ್ಬೇಕು ಅಂತ ಹೆಣ್ಣು ಹುಡುಕ್ತಿದ್ದೆ. ಅಣ್ಣಗೆ ಹೇಳ್ತಿದ್ದೆ, ಯಾರಾನ ನಿನಗೆ ಗೊತ್ತಿರೋರಿದ್ರೆ ಶ್ರೀಮಂತರು ಮನೆ ಹೆಣ್ಣಿದ್ರೆ ಯಾವ್ದಾದ್ರೂ ನೋಡು, ನಮ್ಮ ರವಿಗೆ ಮದ್ವೆ ಮಾಡ್ಕೊಂಬರೋಣ ಅಂತಾನ ಹೇಳ್ತಿದ್ದೆ. ಹಾ, ನಿಮ್ಗಿನ್ನ ಶ್ರೀಮಂತರಾಗಿರ್ಬೇಕೇನೆ ಜಯಮ್ಮ? ಹ್ಞೂ, ಅದಕ್ಕೆ ಹೆಣ್ ತಂದ್ರೆ ನಾನು ಶ್ರೀಮಂತರ ಮನೆ ಎಣ್ಣೆ ತರೋದು ಅಂತ ಹೇಳಿ ನಮ್ಮ ಅತ್ತೆ ತಾಯಿ ಹೇಳಿದ್ದೀನಿ. ಹಾ, ಅದಕ್ಕೆ ನಮ್ಮ ಅತ್ತೆ ನೋಡೋಣ ಅದೇಲಿ ಅದು ಎಂತ ಹೆಣ್ ತಂದು ಮದುವೆ ಮಾಡ್ತೀವಿ ನಿನ್ನ ಮಗುಗೆ, ನಾನು ನೋಡ್ತೀನಿ ಅಂತ ಹೇಳಿ ಹೇಳಿ ಅದಕ್ಕೇನೆ. ಹಾ, ಅವ್ರ ಮ್ಯಾಲಿನ ಆಟಕ್ಕಾದ್ರೂ ನಮ್ಗಿನ್ನ ದೊಡ್ಡ ಶ್ರೀಮಂತರು ಮನೆ ಸಂಬಂಧನೇ ಬೆಳೆಸ್ಬೇಕು ನಾನು. ಹಾ, ಏಣ ಯಾರನ್ನ ಗೊತ್ತಿದ್ರೆ ಹೇಳು, ನಿನಗೆ ಪರಿಚಯ ಇರ್ತಾರಲ್ಲ, ಅಲ್ಲಿ ಇಲ್ಲಿ ಹೋಗ್ತಿರ್ತೀಯಲ್ಲ ವ್ಯವಹಾರ, ಬಡ್ಡಿ ವ್ಯವಹಾರ ಅದು ಇದು ಅಂತ ಹೇಳಿ. ಹಾ.
ಏನಮ್ಮ ಹಿಂಗ್ ಮಾತಾಡ್ತಾ ಇದ್ರೆ ಮೂರ್ ಜನ ಸೇರ್ಕೊಂಡು? ಏನ್ ವಿಷಯ ಯಪ್ಪ? ವಾಸಿ ಏನಪ್ಪ ಇವಾಗ ನಿನ್ಗೆ?
ಹ್ಞೂ ನಮ್ಮ ನೇತ್ರಮ್ಮ, ವಾಸಿ ಆಗೈತೆ. ಏನೋ ನಿಮ್ಮ ಅತ್ತೆ ರವಿಗೇನೋ ಮದುವೆ ಮಾಡ್ಬೇಕಂತೆ, ಅದಕ್ಕೇನೆ ಶ್ರೀಮಂತ ಸೊಸೆ ತರಬೇಕಂತೆ ಅವಳು. ಎಲ್ಲಾದ್ರೂ ದೊಡ್ಡ ಶ್ರೀಮಂತರ ಮನೆಗೆ ಯಾವುದಾದ್ರೂ ಹೆಣ್ಣಿದ್ರೆ ಗೊತ್ತಿದ್ರೆ ಹೇಳು ಅಂತಾನ ಕೇಳ್ತಾ ಇದ್ದಾಳೆ ನನ್ನ. ಹಾಂ.
ಅತ್ತೆ, ಅವರು ಶ್ರೀಮಂತರ ಬಡವರ ಅಂತ ನಾನು ನೋಡ್ಬೇಡ. ಆ ಹುಡುಗಿ ಅಂತವಳು ನಿನ್ ಮಾತು ಕೇಳ್ತಾಳ, ಮೆತ್ತನಾಳ ದಿಮ್ಮನಾಳ ಅಂತ ನಾ ಯೋಚನೆ ಮಾಡು. ಹಾ, ಶ್ರೀಮಂತರ ಮನೆ ಸೊಸೆ ಅಂತ ಹೇಳಿ ತಂದು ಆಮೇಲೆ ನಿನ್ನೆ ಹಾಕೊಂಡ್ ತುಳಿದಿಳ್ದಾಳ ಅವಳು. ಹಾ, ಏ ಸುಮ್ನಿರಮ್ ನೇತ್ರಮ್ಮ, ಅವಳು ಎಂತ ಗಯ್ಯಾಳಿನೇ ಆಗಿರ್ಲೇಳು, ಶ್ರೀಮಂತರ ಮನೆ ಸೊಸೆನೇ ಆಗಿರ್ಬೇಕು. ಹಾ, ಯಾಕಂದ್ರೆ ಅವಳು ಎಂತ ಗಯ್ಯಾಳಿ ಆಗಿದ್ರು ಅವಳನ್ನ ಹೆಂಗ್ ಬಗ್ಗಿಸ್ಬೇಕು ಅಂಬುದು ನನಗೆ ಚೆನ್ನಾಗಿ ಗೊತ್ತೈತಿ. ಹಾ, ಒಟ್ನಲ್ಲಿ ಶ್ರೀಮಂತರ ಆಗಿರ್ಬೇಕು ಅಷ್ಟೇನೆ ಅವರಪ್ಪ ಅಮ್ಮಯ್ಯ. ಹಾ, ಅಂತ ಮನೆಯಿಂದನೇ ನಾನು ಸೊಸೆ ತರಬೇಕು. ಅವಳು ಎಂತ ಘಾಟಿನಾದ್ರೂ ಆಗ್ಲೇಳು, ಅವಳನ್ನ ಹೆಂಗೆ ಬಗ್ಗಿಸ್ಬೇಕು ಅಂಬುದು ನನಗೆ ಚೆನ್ನಾಗಿ ಗೊತ್ತೈತಿ. ಅದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಬೇಡ, ಸುಮ್ನಿರು. ಹಾ.
ಹಂಗಾದ್ರೆ ನಮ್ಮೂರು ಬಿಟ್ಟು ಆಚೆ ಊರಾಗೆ ಒಬ್ಬ ಸೂರಪ್ ಗೌಡ ಅಂತ ಇದ್ದಾನೆ. ಅವನು ಅವ್ರ ಊರಿಗೇನೆ ದೊಡ್ಡ ಶ್ರೀಮಂತ. ಹಾಂ, ಅವ್ರಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಚೆನ್ನಾಗಿದ್ದಾರೆ ನೋಡಕ್ಕೆ ಮಾತ್ರ. ಆದರೆ ಒಂದಿಷ್ಟು ಜಾಸ್ತಿ ದುರಂಕಾರ ಅಂತ ಹೇಳಿ ಮಾತಾಡ್ತಾರೆ ಆ ಊರಿನ ಜನ. ನನಗೇನು ಗೊತ್ತಿಲ್ಲಮ್ಮ, ನಾನು ಹೋದಾಗ ಚೆನ್ನಾಗೇ ಮಾತಾಡಿಸ್ತಾರೆ ಅವರು, ಒಳ್ಳೆಯವರೇ ಅಂತ ಅನಿಸುತ್ತೆ. ಹಾಂ, ನೋಡು, ನೀನು ಒಪ್ಪದಾದ್ರೆ ಒಂದು ದಿವಸ ಕರ್ಕೊಂಡು ಹೋಗ್ತೀನಿ, ನೋಡ್ಕೊಂಬರ್ಬೋದು. ಹಾಂ.
ಓಹೋ, ಈ ಜಯಮ್ಮಗೆ ಶ್ರೀಮಂತ ಸೊಸೆನೇ ಬೇಕಂತೆ. ಹಾ, ಬಡವ್ರ ಮನೆ ಸೊಸೆ ಆದ್ರೆ ಆಗಲ್ವೇನೋ ದೇವ್ರೇ. ಆ ಸಾಕಮ್ಮ ಸಿಕ್ಕವಳಲ್ಲ ಸೊಸೆ ಗಂಗಿಯ, ಅಂತ ಸೊಸೆನೇ ಸಿಗ್ಬೇಕಪ್ಪ ಈ ಜಯಮ್ಮಗೆ. ಈ ಜಯಮ್ಮಗೆ ಕಾಲ್ ಮುರಿದ್ ಮೂಲೆ ಕುಂಡಿಸ್ಬೇಕು, ಅಂತ ಸೊಸೆ ಬರ್ಬೇಕು. ಹ್ಮ್, ಹೌದೇನೋ ಏನ, ಊರಿಗೆ ದೊಡ್ಡ ಶ್ರೀಮಂತನ ಅವ್ರ ಅಪ್ಪಯ್ಯ? ಹಾ, ನಿನ್ನಂಗೇನ ಅವನು ಅಯ್ಯಪ್ಪ ಊರಾಗೆ?
ಹ್ಞೂ ಕಣಮ್ಮ, ಅವ್ರ ಊರಾಗೆ ನನ್ನಂಗೆ ಅವನು. ಹ್ಞೂ, ಸೂರಪ್ ಗೌಡ ಅಂತಂದ್ರೆ ಆ ಊರಿನ ಜನ ಎಲ್ಲರೂ ಎದ್ರಿಕೆಂಬ್ತಾರೆ. ಹ್ಞೂ, ಸಾವುಕಾರರು ಅಂತ ಹೇಳಿ.
ಹಂಗಾದ್ರೆ ಏಣ, ನನಗೆ ಆ ಹುಡುಗಿನೇ ಇರ್ಲಿ. ಹ್ಞೂ, ನನ್ನ ಮಗುಗೆ ಅಂತ ಎಣ್ಣೆ ತರಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಹ್ಞೂ, ನಾನು ಸುಮ್ಮನೆ ಇಷ್ಟು ದಿನ ಅಲ್ಲಿ ಇಲ್ಲಿ ನೋಡ್ತಿದ್ದೆ. ಏನ್ ಮಾಡೋದು, ಸಿಕ್ದಾರೆ ಅಲ್ಲ ನಮ್ಗಿನ ಒಂದಿಟ್ಟು ಕೆಳಗಿರಾರೇನೆ. ಹಾ, ಅಂತ ಶ್ರೀಮಂತರಲ್ಲ ಏನೂ ಅಲ್ಲ. ಅದಕ್ಕೆ ನನಗೆ ಯಾರು ಇಷ್ಟ ಆಗಿರ್ಲಿಲ್ಲ. ಹಾ, ಹಂಗು ನಾನು ನೇತ್ರಾನ್ ಮನೆಗೆ ಹೋಗಿದ್ದಲ್ಲ, ನೇತ್ರನ್ ನಾದ್ನಿ ನೋಡ್ದೆ ಸೂಜಿನ, ಅವಳನ್ನೇ ಮದುವೆ ಮಾಡ್ಕೊಂಬನ ಅಂತ ಅನ್ನಿಸ್ತು. ಆದ್ರೆ ನೇತ್ರ ಏ ಬ್ಯಾಡ ಕಣತೆ, ಅವಳು ಗಯ್ಯಾಳಿ ಅಂತ ಅಂದ್ಲು. ಅದಕ್ಕೆ ಸುಮ್ಮನಾದೆ. ಹಾ, ಏ ಜಯಮ್ಮ, ನಿನಗೆ ಬುದ್ಧಿ ಐತೋ ಇಲ್ವೋ? ಹಾ, ಸೂಜಿ ವಾರ್ಗೆ ಆಗ್ತಾಳೆ ರವಿಗೆ, ಹಾ, ತಂಗಿ ಆಗ್ತಾಳ ಅವಳು. ನೀನು ನೇತ್ರಗೆ ಅತ್ತೆ ಆದ್ರೆ ಸೂಜಿ ನಿನಗೆ ಮಗಳು ಸಮಾನ ಆಗ್ತಾಳೆ. ಹಾ, ಅಂತಾಳ. ನೀನು ಮಗು ಮದುವೆ ಮಾಡ್ಕೊಂತೀಯ, ವಾರ್ಗೆ ಬರಲ್ಲ, ಸುಮ್ಮನಿರು. ಹಾ, ಸೂರಪ್ಪ ಗೌಡನ ಮಗಳು ಇದ್ದಾಳಂತೆ, ಅವಳನ್ನೇ ಮಾಡ್ಕೊಂಬಂತೆ. ಹೆಂಗ ಅವರು ಶ್ರೀಮಂತರು, ಇವ್ರ ಮನೆಗೆ ಆಗ್ತೈತಿ ನೇತ್ರ ಮನೆಗೆ. ಹಾ, ಆ ಸೂಜಿನೂ ಅಷ್ಟೇನೆ ದೊಡ್ಡ ಗೈಯಾಳಿ, ಅದು ಅಲ್ದೇನೆ ವಾರ್ಗೇನು ಆಗಲ್ಲ. ಹಾ, ಹೌದಾ ಅದಕ್ಕೆ? ಅಯ್ಯೋ, ನನ್ಗಿದೆಲ್ಲನ ಹೊಳಿಲೇ ಇಲ್ಲ ತಲೆಗೆ. ಹೌದಲ್ವಾ? ನೇತ್ರಗ್ ನಾನು ಅತ್ತೆ ಆದ್ರೆ ಸೂಜಿ ನನಗೆ ಮಗಳು ಸಮಾನ ಆಗ್ತಾಳೆ. ಹ್ಞೂ, ಸರಿ ಅದಕ್ಕೆ.
ಅಯ್ಯೋ, ಸೂಜಿ ವಾರ್ಗೆ ಆಗಲ್ವಂತೆ. ವಾರ್ಗೆ ಆಗಂಗಿದ್ರೆ ಚೆನ್ನಾಗಿರೋದು ಸೂಜಿಗೂ ಈ ಜಯ್ಯಮ್ಮಗುನು. ಹಾ, ಸೂಜಿ ಸರಿಯಾಗಿ ಬುದ್ಧಿ ಕಲ್ಸೋಳು ಈ ಜಯ್ಯಿಗೆ. ಏನ್ ಮಾಡೋದು? ವಾರ್ಗೆ ಆಗಲ್ವಂತೆ. ನೋಡೋಣ ಅದೇಲಿ ಅದೇ ಎಂತ ಸೊಸೆ ಬತ್ತಾಳೆ ಅಂತಾನೆ. ಜಯ್ಯಮ್ಮಗೆ ಸರಿಯಾಗಿ ಬುದ್ಧಿ ಕಲ್ಸಳೆ ಬರ್ಬೇಕು. ಅಂತಾಳಿಂತಾಳ್ ಬಂದ್ರೆ ಸರಿಯಾಗಲ್ಲ. ಮಲ್ಲಿ ಅಂತಾಳ್ ಆಗ್ಬಾರ್ದು. ಆಗ ಸಾಕಮ್ಮನ್ ಸೊಸೆ ಗಂಗೆ ಇದ್ದಾಳಲ್ಲ, ಅಂತಾಳಾಗ್ಬೇಕು, ಗಯ್ಯಾಳಿನೇ ಆಗಿರ್ಬೇಕು. ಏ ಗುಲಾಬಿ, ಗುಲಾಬಿ, ನಾವಿಲ್ಲಿ ಮಾತಾಡ್ತಾ ಇದೀವಿ ಮನೆಯವರೆಲ್ಲ. ನೀನೇನೆ ನಿಂತ್ಕೊಂಡು ಹಂಗೆ ಕೇಳಿಸ್ಕೊಂತ ಇದೀಯಾ? ಹೋಗೆ ಕಾಪಿ ಕಾಸ್ಕೊಂಬರಾಗೆ ಓಸಾರ್ಗುನು. ಸುಮ್ಮನೆ ಬಂದಿಲ್ಲಿ ನಿಂತವಳೆ. ನೇತ್ರ, ನಾನೇನ್ ಕೇಳಿಸ್ಕೊಂಬಕ್ ಬರ್ಲಿಲ್ಲ, ಕಾಪಿ ಕಾಸ್ಕೊಂಬರೋಣ ಅಂತ ಕೇಳೋಣ ಅಂತ ಬಂದೆ. ನೀವೇನೋ ಮಾತಾಡ್ತಿದ್ರಲ್ಲ, ಸುಮ್ಮನೆ ಮಧ್ಯದಂಗೆ ಮಾತಾಡಿ ಯಾಕೆ ಸುಮ್ಮನೆ ನಿಮಗೆ ತೊಂದರೆ ಮಾಡೋದು ಅಂತ ಸುಮ್ಮನೆ ನಿಂತ್ಕೊಂಡಿದ್ದೆ ಅಷ್ಟೇ. ಕಾಪಿ ಕಾಸ್ಕೊಂಬತ್ತೀನಿ ನೀರು ಇವಾಗ. ಸರಿ ಸರಿ, ಹೋಗು ಕಾಸ್ಕೊಂಬರೋಗು. ಸುಮ್ಮನೆ ನಿಂತೇಳು ನೋಡ್ತಾನ.
ಸರಿ ಅಮ್ಮ, ನಾನು ಇವತ್ತು ಹೋದ್ರೆ ಆ ಕಡೆಗೆ ಹೋದ್ರೆ ಅವ್ರ ಊರ ಕಡೆಗೆ ಹೋಗಿ ಮಾತಾಡ್ಸ್ಕೊಂಡು ಏಳು ಬರ್ತೀನಿ. ಅದೇಲಿ ನನ್ನ ತಂಗಿ ಮಗ ಇದ್ದಾನೆ, ಕೊಡ್ತೀರಾ ನಿನ್ನ ಮಗಳನ್ನ ನೋಡ್ಕೊಂಡು ಹೋಗಕ್ಕೆ ಬರ್ತಾರೆ ಅಂತ ಕೇಳಿ ನೋಡ್ತೀನಿ. ಬರ್ರಿ ನೋಡ್ಕೊಂಡು ಹೋಗಕ್ಕೆ ಅಂತಂದರೆ ಹೋಗಿ ಬರಾನ್ ಹೇಳು. ಹಾಂ, ಒಂದು ದಿವಸ.
ನೀನೆಲ್ಲಿ ಹೋಗ್ತೀಯ? ನಿನಗೆ ಸೆನಕಿಲ್ಲ ಅಂತ ಹೇಳಿ ಒಂದು ವಾರದಿಂದ ನಾವು ವಾರ ಕಾಲಿಕ್ಕಿಲ್ಲ, ಇನ್ನ ಹೋದ್ರೆ ಕೇಳ್ಕೊಂಬತ್ತೀನಿ ಅಂತೀಯ. ಬಿಡು, ಇನ್ನೊಂದೆರಡು ದಿವಸ ಬಿಟ್ಟು ನಿನ್ನ ಹಣೆ ಎಲ್ಲ ನಾವು ವಾಸಿ ಆದ್ಮೇಲೆ ಹೋಗಿವೆಂತಿ. ಈಗೇನು ಹೋಗಕ್ ಹೋಗ್ಬೇಡ, ಸುಮ್ಮನೆ ಸುಮ್ಮನೆ ಯಾಕೆ ನೋಡ್ದಾರು ಒಬ್ಬೊಬ್ರು ನಾನು ಮಾತಾಡ್ತಾರೆ, ಏನಾತು ಏನಾತು ಅಂತಾನೆ. ಹ್ಞೂ ಕಣ, ಏನು ಅರ್ಜೆಂಟ್ ಏನೂ ಇಲ್ಲ, ನಿಧಾನಕ್ಕೆ ಆಗಲಿ. ಒಟ್ನಲ್ಲಿ ಶ್ರೀಮಂತರ ಮನೆ ಸೊಸೆನೇ ಆಗ್ಬೇಕು ನನಗೆ. ನಿಧಾನಕ್ಕೆ ನೋಡಿವಂತೆ, ನಾಳೆಗೆ ಹೋಗ್ಬೇಕು ಅಂಬೋದೇನು ಇಲ್ಲ. ನಾನಿವತ್ತು ಊರಿಗೆ ಹೋಗ್ತೀನಿ, ಹೇಳ್ ಕಳ್ಸು ನೀನು ಅವ್ರನ್ನ ಕೇಳಿಬಿಟ್ಟು. ಇಂಥ ದಿನ ಬಾ ಅಂತಂದ್ರೆ ನಾನು ನನ್ನ ಗಂಡನ ಕರ್ಕೊಂಡು ಬರ್ತೀನಿ, ಒಂದ್ ದಿವಸ ನೋಡ್ಕೊಂಡು ಬರೋಣ. ನಾನು ನೀನು ಎಲ್ಲರೂ ಹೋಗಿ, ನನ್ನ ಗಂಡನು ಬತ್ತೈತಿ.
ಆಯ್ತಮ್ಮ, ಆ ಸೂರಪ್ಪ ಗೌಡನೂ ಹಾಂ ಮದುವೆ ಮಾಡಬೇಕು ಅಂತನ ಹೇಳ್ತಿದ್ದ ಅವತ್ತು ನನಗೊಂದು ಅಂತ ಒಂದ್ಸಲ. ಯಾ ನನ್ನ ಒಳ್ಳೆ ಹುಡುಗ ಇದ್ದರೆ ಮಾಡಬೇಕು, ನನಗೂ ಇಬ್ಬರು ಹೆಣ್ಮಕ್ಳು ಅಂತ ಹೇಳ್ತಿದ್ದ. ನಾನು ಹೇಳಿರೆ ಒಪ್ಕೊಂಡೇ ಒಪ್ಕೊಂತಾನೆ ಅವ್ನು ಕೊಡಕ್ಕೆ ಮಗಳನ್ನ. ಹಾಂ ಸರಿ ಬಿಡು, ಇನ್ನೊಂದು 2 ದಿವಸ ಬಿಟ್ಟು ನಾನೇ ಹೋಗಿ ಕೇಳ್ಕೊಂಬತ್ತೀನಿ ಒಂದು ದಿವಸ.
ಎಣ ಹೆಂಗಾದ್ರೂ ಮಾಡಿ ನೀನು ಒಪ್ಪಿಸ್ಲೇಬೇಕು ಅವ್ರನ್ನ ಹಂಗ. ನಿನ್ಗಂತೂ ಶ್ರೀಮಂತ ಮನೆ ಸೊಸೆನ ತರಕ್ಕಾಗ್ಲಿಲ್ಲ. ನನಗಂತೂ ಶ್ರೀಮಂತ ಸೊಸೆನ ಹುಡುಕ್ ಕೊಡ್ಲೇಬೇಕು ನೀನು. ನಾನು ನಿನ್ ಮೇಲೆ ನಂಬಿಕೆ ಇಕ್ಕೊಂಡು ಹೋಗ್ತೀನಿ, ಇನ್ನೆಲ್ಲೂ ನೋಡಲ್ಲ ಹೆಣ್ಣ. ಆತ್ ಬಿಡೆ ಜಯಮ್ಮ, ನೀನೇನು ಯೋಚನೆ ಮಾಡ್ಬೇಡ. ನಿಮ್ಮ ಅಣ್ಣಯ್ಯ ಅವ್ರನ್ನ ಒಪ್ಸೇ ಒಪ್ಪಿಸ್ತಾರೆ. ಅವರು ಇವರು ದೋಸ್ತುಗಳು. ಚೆನ್ನಾಗಿ ಪರಿಚಯ ನಿಮ್ಮ ಅಣ್ಣಯ್ಯ ಅವರು ಸೂರಪ್ಪ ಗೌಡ ಅಂಬರು. ನಾನು ಒಂದ್ ದಿವಸ ಹೋಗಿದ್ದೆ ಅವ್ರ ಮನೆಗೆ. ಏ ಗುಲಾಬಿ, ಎಷ್ಟೊತ್ತೆ ಕಾಪಿ ಕಾಸ್ಕೊಂಬರೋದು? ಜಾಲ್ ತಾಂಬಾರಿ. ನಮ್ದು ಮಾತ್ ಮುಗಿದ್ರು ನೀನ್ ಕಾಪಿ ಕಾಸದ್ ಮುಗ್ದಿಲ್ಲ ಇನ್ನ. ತಾಂಬಾ ಜಲ್ದಿ, ಯೋಟತ್ ಕಾಸ್ತೀಯ? 4 ಲೋಟ ಕಾಪಿ ಕಾಸ್ಕೊಂಬರಕ್ಕೆ ಒಂದ್ ಗಂಟೆ ಮಾಡ್ತೀಯ. ಹ್ಞೂ ಆಯ್ತು ಜಯಕವ್ರೆ, ಲೋಟಕ್ಕೆ ಸೋಸ್ತಾ ಇದ್ದೀನಿ, ತಕೊಂಬಂದೆ ಇರ್ರಿ. ಹಾಗೆ ಬಿಡ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.